ಸಾಧ್ಯ ಇದೆ. ಆ 28 ಶಿವಾಗಮಗಳ ಉತ್ತರ ಭಾಗದಲ್ಲಿ ವೀರಶೈವ ಧರ್ಮದ ಪ್ರಾಚೀನತೆ, ಬೆಳೆದುಕೊಂಡು ಬಂದಂಥ ಇತಿಹಾಸ, ಮಾನವ ಜನಾಂಗಕ್ಕೆ ಅವರು ಕೊಟ್ಟಂಥ ಅಮೂಲ್ಯ ವಿಚಾರಧಾರೆಗಳನ್ನು ನಾವೆಲ್ಲರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಜಗದ್ಗುರು ರೇಣುಕಾಚಾರ್ಯರು ಯುಗಪುರುಷರಾಗಿ ಮಾನವ ಕುಲಕೋಟಿಯನ್ನು ಉದ್ಧಾರ ಮಾಡಿದರೆ, ಶತಮಾನ ಪುರುಷರಾಗಿ 12ನೇ ಶತಮಾನದ ಬಸವಾದಿ ಶಿವಶರಣರು ಪೂರ್ವದ ಆಚಾರ್ಯರ ವಿಚಾರಧಾರೆಗಳ ತಳಹದಿಯ ಮೇಲೆ ಇನ್ನಷ್ಟು ಅದನ್ನು ಬೆಳೆಸುವಂಥ, ಬಲಗೊಳಿಸುವಂಥ ಬಹುದೊಡ್ಡ ಕೆಲಸವನ್ನು ಅವರು ನಿರ್ವಹಿಸಿದರು ಅನ್ನುವಂಥ ಪರಮ ಸತ್ಯವನ್ನು ಪ್ರತಿಯೊಬ್ಬರೂ ಕೂಡ ಮನಗಾಣಬೇಕಾಗಿದೆ. ಇವತ್ತು ಎಷ್ಟೋ ಜನರಿಗೆ ಇತಿಹಾಸ ಪರಂಪರೆಗಳ ಪರಿಕಲ್ಪನೆ ಇಲ್ಲ. ಕೆಲವು ಜನರು ತಮ್ಮ ತಮ್ಮ ಬುದ್ಧಿ ಎಷ್ಟಿದೆ ಆ ಬುದ್ಧಿಗೆ ತಕ್ಕಂತೆ ಅವರು ಮಾತಾಡ್ತಾರೆ ಹೊರತು ವಿಶಾಲವಾದಂಥ ಭಾವನೆಗಳಿಂದ, ಸಮಷ್ಟಿ ಪ್ರಜ್ಞೆಯಿಂದ ಅವರು ಮಾತನಾಡ್ತಾ ಇಲ್ಲ ಅನ್ನುವಂಥದ್ದು ನಾವು ಹೇಳಬೇಕಾಗಿಲ್ಲ. ಸಾಮಾನ್ಯ ಜನರಿಗೂ ಕೂಡ ಅದು ಅರ್ಥವಾಗ್ತಾ ಇದೆ. ಕೆಲವರಿಗೆ ಒಂದು ಹವ್ಯಾಸ, 100 ಸಲ ಸುಳ್ಳು ಹೇಳಿದರೆ ಅದನ್ನು ಜನ ಸತ್ಯ ಅಂತ ತಿಳಿತಾರನ್ನುವಂಥ ಭ್ರಮೆ ಕೆಲವರು ಜನರಿಗೆ ಇದೆ. ಇದಕ್ಕೊಂದು ಮಾತು ಹೇಳಬೇಕಾದ್ರೆ, ಒಬ್ಬ ತಾಯಿಗೆ ಒಬ್ಬ ಮಗ ಇದ್ದ. ಹುಟ್ಟಿ 16 ವರ್ಷವಾದರೂ ದೇವರ ಮುಂದೆ ಹೋಗಿ ಒಂದು ದಿನವೂ ಕೈ ಮುಗಿದಾತಲ್ಲ. ಒಂದು ದಿನ ಆತ ದೇವರ ಮನೆಗೆ ಹೋದ, ದೇವರ ಮುಂದೆ ನಿಂತು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದ. ಎಂದೂ ಹೋಗದೇ ಇರುವಂಥ ನನ್ನ ಮಗ ದೇವರ ಮನೆಗೆ ಹೋದ್ನಲ್ಲ, ಏನು ಕೇಳ್ಬೋದು ದೇವರಲ್ಲಿ ವರ ಅಂತೇಳಿ ತಾಯಿ ದೇವರ ಮನೆಯ ಗೋಡೆಗೆ ಕಿವಿ ಹಚ್ಚಿ ಕೇಳ್ತಾ ಇದ್ಲು. ದೇವರ ಮುಂದೆ ನಿಂತಂಥ ಮಗ ಕೇಳ್ತಾ ಇದ್ನಂತ, ಭಾರತ ದೇಶದ ರಾಜಧಾನಿಯನ್ನು ಬೆಂಗಳೂರನ್ನಾಗಿ ಮಾಡಿ ದೇವರಂತ ಕೇಳ್ತಾ ಇದ್ನಂತ. ಇದನ್ನು ಕೇಳಿಸಿಕೊಂಡಂಥ ತಾಯಿ ಆಶ್ಚರ್ಯವಾಯಿತು. ಒಳಗೆ ಬಂದ್ಲು, ಮಗನ ತಲೆಯ ಮೇಲೆ ಕೈ ಇಟ್ಟು ನೇವರಿಸಿ ಒಂದು ಮಾತು ಕೇಳಿಲ್ಲ. ಏನು ಮಗು ನೀನು ಕೇಳುವಂಥ ಪ್ರಶ್ನೆ, ಭಾರತ ದೇಶದ ರಾಜಧಾನಿ ಬೆಂಗಳೂರು ಮಾಡಿ ಅಂತ ಕೇಳ್ತೀಯಲ್ಲ, ನವದೆಹಲಿ ಐತಲ್ಲ, ಅದಕ್ಕೆ ಏನಾಗಿದೆ ಅನ್ನು.
ಐತಮ್ಮ ಇಲ್ಲಂತ ಯಾರಂದ್ರೆ ಐತಿ, ಆದರೆ ನಿನ್ನೆ ದಿನ ಪರೀಕ್ಷೆಯಲ್ಲಿ ನಾನು ಪೇಪರ್ ಬರೆಯುವಾಗ ಭಾರತ ದೇಶದ ರಾಜಧಾನಿ ಬೆಂಗಳೂರಂತ ನಾನು ಬರೆದಿದ್ದೀನಿ, ಅದಕ್ಕೆ ಅದು ಬದಲಾವಣೆ ಮಾಡು ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ ಅನ್ನಂತ. ಆ ಹುಡುಗ ಏನಾದರೂ ಕೇಳಿದರೆ ಭಾರತ ದೇಶದ ರಾಜಧಾನಿ ಬೆಂಗಳೂರು ಆಗ್ಲಿಕ್ಕೆ ಹೇಗೆ ಸಾಧ್ಯ ಇಲ್ಲವೋ ಹಾಗೆ ವೀರಶೈವ ಧರ್ಮದ ಮೂಲ ಪುರುಷರಾದಂಥ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಬಿಟ್ಟು ಅದನ್ನು ಯಾರಿಗೆ ಜೋಡಿಸುವಂಥ ಪ್ರಯತ್ನ ಮಾಡಿದರೆ ಅವರ ಆ ಪ್ರಯತ್ನ ಹುಡುಗ ಮಾಡಿದಂಥ ಪ್ರಯತ್ನಕ್ಕೆ ಸಮ ಆಗ್ತಾ ಇದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಕೆಲವರಿಗೆ ಮೈತುಂಬ ಮಾಡಲಿಕ್ಕೆ ಕೆಲಸ ಇಲ್ಲ, ಬಹುಶಃ ಮಾಡುವಂಥ ಕೆಲಸ ನಿಜವಾಗಲೂ ಅರಿತು ಮಾಡಿದರೆ ಬೇಕಾದಷ್ಟು ಕಾರ್ಯಗಳದಾವು. ಅದನ್ನು ಬಿಟ್ಟು ವಿನಾಕಾರಣ ಪದೇ ಪದೇ ಮೇಲಿಂದ ಮೇಲೆ ಈ ದ್ವಂದ್ವಗಳನ್ನು ಹುಟ್ಟು ಹಾಕುವಂಥ ಕೆಲಸವನ್ನು ಅವರು ಮಾಡ್ತಾರೆ. ಅವರು ಏನು ದ್ವಂದ್ವಗಳನ್ನು ಹುಟ್ಟು ಹಾಕ್ತಾರಲ್ಲ, ಅದಕ್ಕೆ ಪ್ರಬಲವಾಗಿ ಬಸವಣ್ಣನವರನ್ನು ಸರಕದ ವಸ್ತುವನ್ನಾಗಿ ಅವರೆಲ್ಲ ಬಳಸ್ಕೊಂತಾರೆ. ಆದರೆ ಬಸವಣ್ಣವರು ಅಂಥ ಕೆಲಸಕ್ಕೆ ಯಾವತ್ತೂ ಕೂಡ ಕೈ ಹಾಕಿಲ್ಲ. ಪೂರ್ವದ ಪರಂಪರೆ ಆದರ್ಶಗಳನ್ನು ಮೆಚ್ಚಿಕೊಂಡೇ ಈ ಪವಿತ್ರವಾದಂಥ ಧರ್ಮವನ್ನು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿ ಈ ಧರ್ಮದ ಸಂವಿಧಾನದಂತೆ ನಡೆದರ ಹೊರತು ಅದನ್ನು ಉಲ್ಲಂಘನೆಯನ್ನು ಮಾಡಲಿಲ್ಲ. ಬಹುಶಃ ಬಹಳಷ್ಟು ಜನ ಸ್ಥಾವರಗಳನ್ನು ಅಲ್ಲಗಳಿದ್ದಾರೆ. ಆದರೆ ಅನೇಕ ಶರಣರ ವಚನಗಳನ್ನು ನೋಡಿದಾಗ ಅವರ ವಚನಗಳ ನಾಮಾಂಕಿತ ಒಂದಿಲ್ಲ ಒಂದು ದೇವರ ಹೆಸರುಗಳನ್ನಿಟ್ಟುಕೊಂಡೇ ತಮ್ಮ ವಚನಗಳನ್ನು ಬರೆದು ಪ್ರಚಾರಪಡಿಸಿದ್ದನ್ನು ನಾವು ಕಾಣ್ತೇವೆ. ಉದಾಹರಣೆಯಾಗಿ ಹೇಳುವುದಾದರೆ ಭಕ್ತಿ ಭಂಡಾರಿ ಬಸವಣ್ಣವರು ಕೂಡಲ ಸಂಗಮ ದೇವ ಅನ್ನುವಂಥ ನಾಮಾಂಕಿತವನ್ನು ಇಟ್ಟುಕೊಂಡರು. ಚನ್ನ ಬಸವಣ್ಣನವರು ಕೂಡಲ ಚನ್ನ ಸಂಗಮ ದೇವ ಅನ್ನುವಂಥ ನಾಮಾಂಕಿತವನ್ನು ಅವರು ಇಟ್ಕೊಂಡ್ರು. ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ ಅನ್ನುವಂಥ ಮಾತುಗಳನ್ನು ಅವರು ಇಟ್ಕೊಂಡ್ರು. ಹೀಗೆ ಒಬ್ಬೊಬ್ಬ ಶರಣರು ಒಂದೊಂದು ತಮ್ಮ ಇಷ್ಟ ದೇವರ ಹೆಸರುಗಳನ್ನಿಟ್ಟೇ ವಚನೆಯನ್ನು ರಚನೆ ಮಾಡಿದ್ದಾರೆ. ಇವತ್ತು ಆ ವರ್ಗದ ಜನ ಈ ಸ್ಥಾವರಗಳನ್ನು ಅಲ್ಲಗಳಿತಾರಲ್ಲ, ಬಸವಣ್ಣವರು ಇಟ್ಟುಕೊಂಡಂಥ ಈ ವಚನಾಂಕಿತಕ್ಕೆ ಅವರೇನು ಉತ್ತರ ಹೇಳ್ಬೋದು ಅನ್ನುವಂಥದ್ದು ಅವರಿಗೆ ತಿಳಿಯದಂಥ ಪ್ರಸಂಗ ಇದೆ. ಅದಕ್ಕೆ ಆ ವ್ಯರ್ಥ ಸಾಹಸಕ್ಕೆ ಕೈ ಹಾಕದೆ, ಆಚಾರ್ಯರ ಕಾಲಮಾನವೇ ಬೇರೆ, ಶರಣರ ಕಾಲಮಾನವೇ ಬೇರೆ. ಆದರೆ ಅಂದಿನಿಂದ ಹಿಡಿದು ಇಂದಿನವರೆಗೆ ಆಯಾ ಕಾಲಘಟ್ಟಗಳಲ್ಲಿ ಏನು ಪರಿವರ್ತನೆ ಆಗ್ತಾ ಬಂದಿದೆ, ಸುಧಾರಣೆ ಆಗ್ತಾ ಏನು ಬಂದಿದೆ, ಅದು ವೀರಶೈವ ಧರ್ಮದ ಮೂಲ ಸಿದ್ಧಾಂತದ ಪ್ರೇರೇಪಣೆಯಾಗಿದೆ ಹೊರತು ಮತ್ತೊಂದು ಇಲ್ಲನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಳುವಂಥ ಅಗತ್ಯ ಇದೆ. ಇವತ್ತು ಫಾಲ್ಗುಣ ಶುದ್ಧ ತ್ರಯೋದಶಿಯಂದು ಈ ಮಹಾಪೀಠದಲ್ಲಿ ಜಯಂತಿ ಯುವಮಾನೋತ್ಸವ ನಡೆಯುವುದರ ಜೊತೆಗೆ ಇಡೀ ರಾಜ್ಯಾದ್ಯಂತ ಜಿಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಅನೇಕ ಧರ್ಮಾಭಿಮಾನಿಗಳ ಮನೆ ಮನಗಳಲ್ಲಿ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು ನಮ್ಮ ನಿಮ್ಮೆಲ್ಲರಿಗೆ ಹರ್ಷವನ್ನು ತುಂಬಿ ತಂದಿದೆ ಅನ್ನುವಂಥ ಮಾತನ್ನು ಹೇಳಿ, ಜಗದ್ಗುರುಗಳ ಇನ್ನೊಂದು ಬಹುದೊಡ್ಡ ಕನಸು ಇದೆ. ಈ ಮಹಾಪೀಠದಲ್ಲಿ 51 ಅಡಿ ಜಗದ್ಗುರು ರೇಣುಕಾಚಾರ್ಯರ ಶಿಲಾಮಂಗಲಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯ. ಈಗಾಗಲೇ 3 ಬೃಹತ್ ಕಲ್ಲುಗಳು ಬಂದು ಮುಕ್ಕಾಲು ಭಾಗ ಕೆಲಸ ಪೂರ್ಣಗೊಂಡಿದೆ. ಸೋಮೇಶ್ವರ ದೇವಾಲಯದ ಮುಂಭಾಗದಲ್ಲಿ ಆ 3 ಬೃಹತ್ ಶಿಲೆಗಳನ್ನು ತಾವು ಕಣ್ತುಂಬ ನೋಡಬಹುದು. ಜಗದ್ಗುರು ರೇಣುಕಾಚಾರ್ಯರು ನಿರ್ಮಾಣ ಮಾಡಬೇಕಾದಂಥ 40 ಅಡಿ ಉದ್ದದ 30 ಅಡಿ ಅಗಲದ ಇನ್ನೊಂದು ಕಲ್ಲು ಗಣಿಯಿಂದ ತೆಗೆದರು. ತೆಗೆದಂಥ ಕಲ್ಲಿನ ಮುಖದ ಮೇಲೆ ಒಂದು ಅಂಗೈ ಅಗಲ ಪಟ್ಟಿ ಅಂತ ಒಂದು ರೇಖೆ ಬಂತು. ಹೀಗಾಗಿ ನುರಿತ ತಜ್ಞರಾದಂಥ ಇಂಜಿನಿಯರ್ ಅವರು ಆ ಕಲ್ಲನ್ನು ರಿಜೆಕ್ಟ್ ಮಾಡಿದರು, ಇದು ಬೇಡ ಅಂತ. ಆ ಕಲ್ಲಿನ ಬೆಲೆ ಎಷ್ಟು ಅಂದರೆ ಸುಮಾರು 40 ಲಕ್ಷ ರೂಪಾಯಿಗಳನ್ನು ನಾವು ಕೊಟ್ಟಿದ್ವಿ. ಆ ಕಲ್ಲು ರಿಜೆಕ್ಟ್ ಮಾಡಿದ ನಂತರ ಮತ್ತೆ 40 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಈಗ ಮಡಕಶಿರ ಗಣಿಯಿಂದ ಆ ಕಲ್ಲನ್ನು ಬೇರ್ಪಡಿಸುವಂಥ ಕೊನೆಯ ಹಂತದ ಕೆಲಸ ನಡೀತಾ ಇದೆ. ಈ ವಾರದ ಒಳಗಾಗಿ ಆ ಗಣಿಯಿಂದ ಇಷ್ಟು ಉದ್ದದ ಇಷ್ಟು ಗಾತ್ರದ ಶಿಲಾ ಅದು ನಮಗೆ ಸಿಗ್ತಾ ಇದೆ. ಅಲ್ಲಿಂದ ಇಲ್ಲಿಗೆ ಸಾಗಿಸೋದಂದರೆ ಇದು ಒಂದು ದೊಡ್ಡ ಭಗೀರಥದ ಪ್ರಯತ್ನ. ಮಲೆನಾಡಿನ ರಸ್ತೆಗಳು ಚಿಕ್ಕ ಚಿಕ್ಕ ರಸ್ತೆ, ಆ ಬೃಹತ್ ಕಲ್ಲಿನ ತೂಕವನ್ನು ದಾರಿಯಲ್ಲಿ ಬರುವಂಥ ಸೇತುವೆಗಳು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಸೇತುವೆ ಬಂದಾಗ ಅದಕ್ಕೆ ಜಾಕ್ ಹಚ್ಚಿ ಆ ದಾಟೋ ತನಕ ಮೈಯೆಲ್ಲ ಕಣ್ಣಾಗಿದ್ದು ದಾಟಿಸ್ಕೊಂಡು ಬರಬೇಕು. ಅದೊಂದು ಕಲ್ಲು ಬಂತು ಅಂದರೆ ನಾವು ಇದೇ ವರ್ಷ ಮಾಡುವಂಥ ಯೋಚನೆ ಇತ್ತು, ಆದರೆ ಆ ಕಲ್ಲು ಹೀಗಾಗಿ ಆಗಿದ್ದಕ್ಕೆ ಈ ವರ್ಷ ಆಗಲಿಲ್ಲ. ಮುಂದಿನ ಇದೇ ಜಯಂತಿಯ ಸಂದರ್ಭದಲ್ಲಿ ಬಹುಶಃ ಆ ಕೆಲಸ ಪೂರ್ಣಗೊಂಡು ಪ್ರತಿಷ್ಠಾಪನಾ ಕಾರ್ಯ ಆಗುವಂಥ ಒಂದು ಪ್ರಬಲವಾದಂಥ ನಂಬಿಕೆ ನಮ್ಮದಾಗಿದೆ. ಇವತ್ತು ಆ ಒಂದು ಶಿಲಾಮಂಗಲ ಮೂರ್ತಿಗೆ ಶೃಂಗೇರಿ ಕ್ಷೇತ್ರದ ಶಾಸಕರಾದಂಥ ಟಿ.ಡಿ. ರಾಜೇಗೌಡರು 50 ಲಕ್ಷ ರೂಪಾಯಿಗಳನ್ನು ಕೊಡ್ರಿ ಅಂತ ನಾವು ಹೇಳಿದ್ವಿ. ಆದರೆ ಅವರು ಮೊದಲ ಕಂತಾಗಿ 25 ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅನ್ನುವಂಥ ಭರವಸೆ ಮಾತನ್ನು ಈ ಸಮಾರಂಭದಲ್ಲಿ ಹೇಳಿದ್ದು ತಾವೆಲ್ಲ ಕೇಳಿದ್ದೀರಿ. ಇವತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡಂಥ ರೋಣ ಕ್ಷೇತ್ರದ ಶಾಸಕರು, ಖನಿಜ ನಿಗಮದ ಅಧ್ಯಕ್ಷರು ಆದಂಥ ಮೇಲಾಗಿ ಧರ್ಮನಿಷ್ಠರಾದಂಥ GS ಪಾಟೀಲರು ತಮ್ಮ ನಿಗಮದಿಂದ ಅವರು 25 ಲಕ್ಷ ರೂಪಾಯಿಗಳನ್ನು ಕೊಡುವುದಾಗಿ ಸಂಕಲ್ಪ ಮಾಡಿದ್ದಾರೆ. ತಮ್ಮ ವೈಯಕ್ತಿಕವಾದಂಥ 1,11,111 ರೂಪಾಯಿಗಳನ್ನು ಕೊಡುವುದಾಗಿ ಅವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. GS ಪಾಟೀಲ್ರಿಗೆ ಹೇಳೋದಿಷ್ಟೇ, ತಾವಂತೂ ತಮ್ಮ ಖನಿಜ ನಿಗಮದಿಂದ 25 ಲಕ್ಷ ರೂಪಾಯಿಗಳನ್ನು ಏನು ಕೊಡ್ತೀರಿ, ಅದಕ್ಕಿಂತ ಗರಿಷ್ಠ ಪ್ರಮಾಣದಲ್ಲಿ ಏನಾದರೂ ಕೊಡಲಿಕ್ಕೆ ಸಾಧ್ಯತೆ ಇದ್ದರೆ ಸ್ವಲ್ಪ ಮನಸ್ಸು ಮಾಡಿರಿ. ಮತ್ತು ನಿಮ್ಮ ಸಮಾನ ಶಾಸಕ ಸ್ಥಾನದಲ್ಲಿದ್ದು ಏನು ಕೆಲವರು ವಿಶಿಷ್ಟ ಸ್ಥಾನಗಳಲ್ಲಿ ಏನು ಅವರು ಇದ್ದಾರೆ ಅಂತ ಸ್ನೇಹಿತ ಬಳಗದಿಂದಲೂ ಕೂಡ ಬಹುದೊಡ್ಡ ಕಾರ್ಯಕ್ಕೆ ತಮ್ಮೆಲ್ಲರ ನೆರವು ದೊರಕಿಸಿಕೊಟ್ರೆ ಬಹಳಷ್ಟು ಸುಲಭವಾಗಿ ಆ ಕಾರ್ಯ ಪೂರ್ಣಗೊಳ್ಬಹುದು ಅನ್ನುವಂಥ ಒಂದು ವಿಶ್ವಾಸ ನಮಗಿದೆ ಅನ್ನುವಂಥ ಮತ್ತೊಂದು ಮಾತನ್ನು ಅವರ ಗಮನಕ್ಕೆ ತಂದು ಇವತ್ತು ಈ ಪವಿತ್ರ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಮಹಾರಥೋತ್ಸವದ ಸಂದರ್ಭದಲ್ಲಿ ಸಾವಯವ ಕೃಷಿಯಲ್ಲಿ ಒಬ್ಬ ಮಹಿಳೆ ಗಣನೀಯವಾದಂಥ ಸಾಧನೆ ಮಾಡಿದಂಥ ರಾಯಚೂರು ಜಿಲ್ಲೆ ಶಿರ್ವಾ ತಾಲೂಕಿನ ಕವಿತಾಳ ಗ್ರಾಮದ ಡಾಕ್ಟರ್ ಕವಿತಾ ಮಿಶ್ರಾ ಅವರಿಗೆ ಜಗದ್ಗುರು ರೇಣುಕಾಚಾರ್ಯ ಅತ್ಯುನ್ನತ ಪ್ರಶಸ್ತಿ ಕೊಟ್ಟಿರುವಂಥದ್ದು ಜಗದ್ಗುರುಗಳಿಗೆ ಅಷ್ಟೇ ಸಂತೃಪ್ತಿ ತಂದಿಲ್ಲ, ಈ ಭಾಗದ ಮತ್ತು ಎಲ್ಲ ಜನರ ಮನಸ್ಸಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಕೃಷಿಯ ಬಗ್ಗೆ ಜನರು ಆಸಕ್ತಿ ಕಳ್ಕೋಬಾರ್ದು. ಭೂಮಿ ತಾಯಿಗೆ ಬೆವರು ಸುರಿಸಿ ನಾವು ದುಡಿದ್ರೆ ಭೂಮಿ ತಾಯಿ ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಆದರೆ ಎಲ್ಲ ಬೆಲೆಗಳು ಒಂದೊಂದು ಸಂದರ್ಭದಲ್ಲಿ ಕುಸಿದು ಹೋಗ್ಬೋದು. ಆದರೆ ಭೂಮಿಯ ಒಂದು ಬೆಲೆ ಮುಂದಿನ ದಿನಮಾನಗಳಲ್ಲಿ ಒಂದಕ್ಕೆ ಹತ್ತಾಗಿ, ಹತ್ತಕ್ಕೆ ನೂರಾಗಿ ಹೆಚ್ಚಿನ ಬೆಲೆ ಬಾಳುವಂಥ ಭೂಮಿ ಅದು ಆಗ್ತಾ ಇದೆ ಅನ್ನುವುದರ ಬಗ್ಗೆ ಅವರು ಅತ್ಯಂತ ಮನೋಜ್ಞವಾಗಿ ತಮ್ಮೆಲ್ಲರಿಗೆ ಮನವರಿಕೆಯನ್ನು ಮಾಡಿದರು. ಇಡೀ ಮಹಿಳಾ ಸಂಕುಲ ಅವರ ಒಂದು ಕೃಷಿಯ ಭಾವನೆಗಳನ್ನು ಏನು ತಿಳ್ಕೊಂಡ್ರೆ, ನಿಮ್ಮ ನಿಮ್ಮ ಭಾಗದಲ್ಲಿ, ನಿಮ್ಮ ನಿಮ್ಮ ಮನೆಯ ವಾತಾವರಣದಲ್ಲಿ ಇಂಥ ಕೃಷಿಯ ಬಗ್ಗೆ ಗಮನಹರಿಸಿ ಕೆಲಸ ಮಾಡಿದರೆ ಪುರುಷ ಪ್ರಧಾನವಾದಂಥ ಸಮಾಜಕ್ಕೆ ಇನ್ನಷ್ಟು ಪುನಶ್ಚೇತನವನ್ನು ಕೊಟ್ಟಂತೆ ಆಗ್ತಾ ಇದೆ ಅನ್ನೋದನ್ನು ಮರೀಲಿಕ್ಕೆ ನಾವು ಇಚ್ಛೆ ಪಡೋದಿಲ್ಲ. ಇಂಥ ಒಂದು ಪವಿತ್ರ ಸಮಾರಂಭವನ್ನು VRL ಸಮೂಹ ಸಂಸ್ಥೆಯ ಚೇರ್ಮನ್ರು ಮತ್ತು ಧರ್ಮ ಪರಂಪರೆ ಇವುಗಳಲ್ಲಿ ಅತ್ಯಂತ ಅಭಿಮಾನ ಶ್ರದ್ಧೆ ಉಳ್ಳಂಥ ಡಾಕ್ಟರ್ ವಿಜಯ್ ಸಂಕೇಶ್ವರವರು ಕಾಯಕಕ್ಕೆ ಅವರು ಕೊಟ್ಟಂಥ ಮಹತ್ವ ಬಹಳ ದೊಡ್ಡದು. ಅವರ VRL ಸಮೂಹ ಸಂಸ್ಥೆ ಟ್ರಾನ್ಸ್ಪೋರ್ಟ್ ಏನಿದೆ, ಇಡೀ ರಾಷ್ಟ್ರದಲ್ಲಿ ಒಂದು ಅತ್ಯುತ್ತಮವಾದಂಥ ಹೆಸರನ್ನು ಪಡೆದು ಜನಮನ್ನಣೆಯನ್ನು ಗಳಿಸಿಕೊಂಡಂಥ ಸಂಸ್ಥೆ. ಯಾರ ಹೊಗಳಿಕೆಗೆ ಹಿಗ್ಗುವಂಥವರಲ್ಲ, ಯಾರ ತೆಗಳಿಕೆಗೆ ಕುಗ್ಗುವಂಥವರಲ್ಲ. ಅವರಿಗೆ ಸರಿ ಕಂಡದ್ದನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ನಿರ್ವಹಿಸಿ ಅದರಲ್ಲಿ ಯಶಸ್ಸನ್ನು ಕಂಡಂಥವರು. ಅಂಥವರ ಶ್ರಮದ ಒಂದು ಪವಿತ್ರ ಹಸ್ತದಿಂದ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಸಮಾರಂಭ ಉದ್ಘಾಟನೆಗೊಂಡಿರುವಂಥದ್ದು ಜಗದೊಳಗೆ ಅಷ್ಟೇ ಅಲ್ಲ, ತಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ ಅಂತ ಭಾವಿಸ್ತಾ ಇದ್ದೇವೆ. ಈ ಪವಿತ್ರ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯದ ಕೈಗಾರಿಕಾ ಸಚಿವರಾದಂಥ MB ಪಾಟೀಲರು ಪಾಲ್ಗೊಳ್ಳಬೇಕಾಗಿತ್ತು. ತಮಗೆಲ್ಲ ಗೊತ್ತಿರುವಂತೆ ವಿಧಾನಮಂಡಲ ಅಧಿವೇಶನ ನಡೀತಾ ಇರುವುದರಿಂದ ಬಜೆಟ್ ಮೇಲಿನ ಚರ್ಚೆ ಬಹಳಷ್ಟು ಬಿರುಸಾಗಿ ನಡೀತಾ ಇರುವುದರಿಂದ ಬರಲಿಕ್ಕೆ ಸಾಧ್ಯವಾಗದ ಕಾರಣ ಅವರ ಮಗನಾದಂಥ ಬಸನಗೌಡರು ಪಾಟೀಲರನ್ನು ಮತ್ತು ಬಿರಾದಾರ್ ಅವರ ಮತ್ತು ಶಂಭು ಸೋಮು ಅವರನ್ನು ಕಳಿಸಿ ಇಲ್ಲಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು ಸಲ್ಲಿಸಿ ಅಸಹಾಯಕತೆ ಪರಿಸ್ಥಿತಿಯಿಂದ ಬರಲಿಕ್ಕೆ ಆಗಲಿಲ್ಲ, ಕ್ಷಮಾ ಕೇಳಿ ಆಶೀರ್ವಾದ ಪಡ್ಕೊಂಡು ಧನ್ಯರಾದರು ಅಂತ ಹೇಳಿದ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇವೆ. ಬಹುಶಃ ಈ ಸಮಾರಂಭ ಬಹಳ ವ್ಯವಸ್ಥಿತವಾಗಿ ಸಾಗಿಕೊಂಡು ಬಂದಿದೆ. ಮುಕ್ತಿಮಂದಿರ ಕ್ಷೇತ್ರದ ಶ್ರೀಗಳವರು ಈ ಸಮಾರಂಭದ ನೇತೃತ್ವ ವಹಿಸಿ ಇತ್ತೀಚಿನ ದಿನಗಳಲ್ಲಿ ವೀರಶೈವ ಧರ್ಮದ ಬಗ್ಗೆ ಒಡಕಿನ ಧ್ವನಿ ಏನು ಕೆಲವೇ ಕೆಲವು ಜನ ಅಲ್ಲಲ್ಲಿ ಹೇಳುವಂಥ ಪರಿಸ್ಥಿತಿ ಇದೆಯಲ್ಲ, ಅವರೆಲ್ಲರ ಬಾಯಿ ಬಂದ್ ಆಗಬೇಕಾದ್ರೆ ಸತ್ಯ ಶುದ್ಧವಾದಂಥ ನಮ್ಮೆಲ್ಲ ಸ್ವಾಮೀಜಿಯವರ ಬಳಗ ಒಂದಾಗಿ ಗಟ್ಟಿಯಾದಂಥ ಧ್ವನಿಯಲ್ಲಿ ಹೇಳಿದ್ದಾದರೆ ಆ ಧ್ವನಿಗೆ ಯಾವುದೇ ಮಹತ್ವ ಸಿಗೋದಿಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭೆ ಹುಟ್ಟು ಹಾಕಿದಂಥವರು ಹಾನಗಲ್ಲ ಲಿಂಗೈಕ್ಯ ಕುಮಾರ ಶಿವಯೋಗಿಗಳವರು. ಅವರು ಬರೆದಿಟ್ಟಂಥ ಮೊದಲ ಅಧಿವೇಶನದಲ್ಲಿ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಹೇಳಿದ್ದಾರೆ. ವೀರಶೈವ ಮಹಾಸಭೆಯಲ್ಲಿ ನಾವು ಕೂಡ ಸೇರ್ತೇವೆ ಅಂತೇಳಿ, ಸಾಮರಸ್ಯದಿಂದ ಹೋಗ್ತೇವೆ ಅಂಥೇಳಿ ಅದರಲ್ಲಿ ಲಿಂಗಾಯತ ಸೇರಿಸುವಂಥ ಪ್ರಯತ್ನ ಮಾಡಿದರು.
ಸಮಾಜ ಒಡೆದು ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಗುರು ವಿರಕ್ತ ಮಠಾಧೀಶರು ಒಪ್ಪಿ ಅದಕ್ಕೆ ಸಮ್ಮತಿಯನ್ನು ಕೊಟ್ಟರು ಮಹಾಸಭೆಗೆ. ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅಂತೇನಿದೆ, ಆ ಮಹಾಸಭೆಯಲ್ಲಿ ಕೆಲವರು ವೀರಶೈವನ್ನೇ ತೆಗೆದುಹಾಕಿ ಲಿಂಗಾಯತ ಅಷ್ಟೇ ಉಳಿಸಿ ಅಂತೇಳಿ ಒಂದು ಅಪಸ್ವರ ಏನು ಎತ್ತಾರಲ್ಲ, ಅವರಿಗೆ ಯಾವ ನೈತಿಕ ಬಲ ಇದೆ? ಸ್ಥಾಪಿಸಿದಂಥ ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳವರ ಧ್ಯೇಯೋದ್ದೇಶಕ್ಕೆ ವಿರುದ್ಧವಾದಂಥ ಅವರ ನಡವಳಿಕೆಯನ್ನು ಯಾರೇ ಆಗಲಿ ಒಪ್ಪಿಕೊಳ್ಳುವಂಥದ್ದಲ್ಲ ಅನ್ನುವುದನ್ನು ನಾವು ಎಷ್ಟೋ ಸಂದರ್ಭದಲ್ಲಿ ಹೇಳಿದ್ದೇವೆ. ರಂಭಾಪುರಿ ಜಗದ್ಗುರುವರ ಅಷ್ಟೇ ಅಲ್ಲದೆ ನಮ್ಮ ಸಮಾನ ಪೀಠದ ಉಜ್ಜಯಿನಿ ಪೀಠ ಆಗಿರ್ಬೋದು, ಕೇದಾರ ಪೀಠ ಆಗಿರ್ಬೋದು, ಶ್ರೀಶೈಲ ಕಾಶಿ ಪೀಠದ ಜಗದ್ಗುರು ಆಗಿರ್ಬೋದು, ಅವರೆಲ್ಲರೂ ಕೂಡ ಸಾಧಾರಬದ್ಧವಾಗಿ ಅವುಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೂ ತಮ್ಮ ಭಾವನೆಗಳನ್ನು ಬದಲಿಸಿಕೊಳ್ಳದೆ ಅದೇ ವರಸೆಯಲ್ಲಿ ಮುಂದುವರಿತಾರಲ್ಲ, ಅಂಥವರಿಗೆ ಭಕ್ತರೇ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತಾರೋ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಯಾರು ಧರ್ಮಕ್ಕೆ, ಯಾರು ಸಿದ್ಧಾಂತಕ್ಕೆ ದ್ರೋಹ ಮಾಡ್ತಾರಲ್ಲ, ಅಂಥವರಿಗೆ ದೇವರು ತಕ್ಕ ಪ್ರಾಯಶ್ಚಿತ್ತ ಕೊಟ್ಟೇ ಕೊಡ್ತಾನನ್ನುವಂಥ ನಂಬಿಕೆ ನಮಗಿದೆ. ಹಿಂದೆ ಅಂಥ ಸಂದರ್ಭ ಬಂದಾಗ, ಒಡಕಿನ ಧ್ವನಿ ಬಂದಾಗ ಕೆಲವರು ಏನೇನೋ ಮಾಡಿದರು. ಆದರೆ ಧರ್ಮಕ್ಕೆ ವಿರೋಧ ಮಾಡಿದವರು ಯಾರೂ ಕೂಡ ಇವತ್ತು ಬದುಕಿ ಉಳಿದಿಲ್ಲ, ಅವರು ಕಣ್ಮರೆಯಾಗಿ ಹೋದರು. ಹೇಳುವಂಥ ತಾತ್ಪರ್ಯ ಇಷ್ಟೇ, ಯಾರೇ ಆಗಿರಲಿ ಧರ್ಮಕ್ಕೆ ಪರಂಪರೆಗೆ ಚ್ಯುತಿ ತರುವಂಥ ಕಾರ್ಯ ಮಾಡಬಾರ್ದು. ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ತತ್ವ ಸಿದ್ಧಾಂತಗಳಾಗಲಿ, 12ನೇ ಶತಮಾನದ ಬಸವಾದಿ ಶಿವಶರಣರ ಸಾಮಾಜಿಕ ಚಿಂತನೆಗಳಾಗಿರ್ಬೋದು, ಅವೆಲ್ಲ ಬದುಕಿ ಬಾಳುವಂಥ ಜನಾಂಗಕ್ಕೆ ಒಂದು ಆಶಾ ಕಿರಣ, ದಾರಿ ದೀಪ ಅನ್ನೋದನ್ನು ನಾವು ಯಾರೂ ಕೂಡ ಮರೆಯಬಾರ್ದು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಬಹಳಷ್ಟು ಮಠಾಧೀಶರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನೂ ಕೆಲವರು ಅಲ್ಲಲ್ಲಿ ಸರ್ಕಾರದಿಂದ ಸಂಯೋಜನೆಗೊಳ್ಳುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕಾರಣ ಅವರಿಲ್ಲಿ ಬರಲಿಕ್ಕೆ ಆಗಲಿಲ್ಲ. ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಪರವಾಗಿಲ್ಲ, ಅಲ್ಲಲ್ಲಿ ನೀವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಭಕ್ತರಿಗೆ ತಲುಪಿಸುವಂಥ ಕೆಲಸ ನೀವು ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ವಿ. ಮತ್ತು ಈ ಸಮಾರಂಭದಲ್ಲಿ ನಮ್ಮ ವಿಜಯವಾಣಿ ಹಿರಿಯ ವರದಿಗಾರರಂಥ Prashantha Ripponpete ಅವರು ಇವತ್ತು ವಿಜಯವಾಣಿ ದಿನಪತ್ರಿಕೆಯಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಬಗ್ಗೆ ಒಂದು ಸುದೀರ್ಘವಾದಂಥ ಒಂದು ಲೇಖನವನ್ನು ಬರೆದು ಪ್ರಕಟ ಮಾಡಿದ್ದನ್ನು ತಾವೆಲ್ಲ ನೋಡಿ ಸಂತೋಷಪಟ್ಟಿರ್ಬೋದು. ಸಮಯೋಚಿತವಾಗಿ ಪೀಠಾಚಾರ್ಯರ ಅನೇಕ ಸತ್ಯ ಸಂಗತಿಗಳನ್ನು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಪ್ರಸಾರ ಮಾಡುವಂಥ ಬಹುದೊಡ್ಡ ಕಾರ್ಯವನ್ನು Prashantha Ripponpete ಮಾಡ್ತಾ ಇದ್ದಾರೆ. ಇವತ್ತು ಸ್ವಾಗತವನ್ನು ಮಾಡುವಂಥ ಜವಾಬ್ದಾರಿ ಅವರಿಗೆ ನಾವು ವಹಿಸಿದ್ವಿ. ಆದರೆ ಸ್ವಾಗತದ ಜೊತೆಗೇ ಕೆಲವು ವಿಚಾರಗಳನ್ನು ಏನು ಹೇಳಬೇಕಾಗಿತ್ತು ಅವುಗಳನ್ನು ಸ್ವಾಗತ ಮಾಡ್ತಾ ಹೇಳಿರುವಂಥದ್ದು ಅವರ ಜಾಣ್ಮೆಗೆ ಮತ್ತು ದೂರದೃಷ್ಟಿಗೆ ಅವರು ಆಡಿದಂಥ ಮಾತುಗಳು ಸಾಕ್ಷಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಇಂಥ ಒಂದು ಪವಿತ್ರ ಸಮಾರಂಭದಲ್ಲಿ ಎಂ ಸಂಗಮೇಶ್ ಉತ್ತಂಗಿ ಅವರು.